ಬೆಂಗಳೂರಿನ HAL ಆಂಧ್ರಪ್ರದೇಶಕ್ಕೆ ಶಿಫ್ಟ್ ಆಗುತ್ತಾ? Complete details. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಬೆಂಗಳೂರಿನ ಪ್ರಸಿದ್ಧ HAL ಕಾರ್ಖಾನೆ ಪಕ್ಕದ ಆಂಧ್ರಪ್ರದೇಶಕ್ಕೆ ಸ್ಥಳಾಂತರ ಆಗಲಿದೆಯಾ? ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ದು ಏನು? ಇದಕ್ಕೆ ಕರ್ನಾಟಕ ಸರಕಾರದ ಪ್ರತಿಕ್ರಿಯೆ ಏನು? ಯಾಕೆ ಈ ವಿವಾದ ಉಂಟಾಗಿದೆ? ಇಂಥದ್ದೊಂದು ಪ್ರಶ್ನೆ ಯಾಕೆ ಉದ್ಭವಿಸಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಈಗ ವಿವರವಾಗಿ ಉತ್ತರವನ್ನು ಕಂಡುಕೊಳ್ಳೋಣ. ವೀಕ್ಷಕರೇ, ಎಕನಾಮಿಕ್ ಟೈಮ್ಸ್ ಪ್ರಕಾರ ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಎಚ್ ಎ ಎಲ್ನ ಎ ಎಂ ಸಿ ಎ ಮತ್ತು ಎಲ್ ಸಿ ಎ ಉತ್ಪಾದನೆಯನ್ನು ಆಂಧ್ರಪ್ರದೇಶದಲ್ಲಿ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಇದಕ್ಕಾಗಿ ಬೆಂಗಳೂರು ಏರ್ಪೋರ್ಟಿಗೆ ಹತ್ತಿರ ಆಗುವ ಹಾಗೆ ಆಂಧ್ರಪ್ರದೇಶದಲ್ಲಿ ಹತ್ತು ಸಾವಿರ ಎಕರೆಗಳಷ್ಟು ವಿಶಾಲವಾದ ಭೂಪ್ರದೇಶವನ್ನು ಕೊಡುವುದಾಗಿ ತಿಳಿಸಿದ್ದಾರೆ. ಆಂಧ್ರಪ್ರದೇಶದ ಉದ್ದಕ್ಕೂ ದೊಡ್ಡ ಡಿಫೆನ್ಸ್ ಕಾರಿಡಾರನ್ನು ನಿರ್ಮಾಣ ಮಾಡಲಿಕ್ಕೆ ಚಂದ್ರಬಾಬು ನಾಯ್ಡು ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಏರ್ಫೋರ್ಸ್ ಸ್ಟೇಷನ್ಗಳಿರುತ್ತೆ, ನೌಕಾಪಡೆಯ ಟೆಸ್ಟಿಂಗ್ ಸೆಂಟರ್ಗಳಿರುತ್ತೆ, ಇನ್ನು ಡ್ರೋನ್ ತಯಾರಿಕೆಯ ಹಬ್ಗಳು ಇರುತ್ತೆ. ತಿರುಪತಿಯಲ್ಲಿ ರಕ್ಷಣಾ ಸಂಶೋಧನಾಲಯ ಕೂಡ ಇದರಲ್ಲಿ ಸೇರಿದೆ. ಎಚ್ ಎ ಎಲ್ನ ಎ ಎಂ ಸಿ ಎ ಮತ್ತು ಎಲ್ ಸಿ ಎ ಅಂದರೆ ಏನು ಅಂತ ನಾವು ತಿಳ್ಕೊಬೇಕು. ನೋಡಿ, ಎ ಎಂ ಸಿ ಎ ಅಂತಂದರೆ Advanced Medium Combat Aircraft Programme ಆಗಿದೆ. ಈ ಎ ಎಂ ಸಿ ಎ ಅಡಿಯಲ್ಲಿ HAL ದೊಡ್ಡ ಮೌಲ್ಯದ ಡಿಫೆನ್ಸ್ ಉತ್ಪಾದನೆಯ ಗುತ್ತಿಗೆಗಳನ್ನು ಪಡೆಯುತ್ತೆ ಪಡಿತಾ ಇದೆ. ಭಾರತೀಯ ವಾಯುಪಡೆಗೆ ಯುದ್ಧ ವಿಮಾನಗಳನ್ನು ತಯಾರಿಸುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಈ ಯೋಜನೆ ನಡೆಯುತ್ತೆ. ಇದು ಐದನೇ ಜನರೇಷನ್ನ ಯುದ್ಧ ವಿಮಾನವಾಗಿದ್ದು ಅತ್ಯಾಧುನಿಕವಾಗಿದೆ. ಇನ್ನು ಎಲ್ ಸಿ ಎ ಅಂತಂದರೆ ಲಘು ಯುದ್ಧ ವಿಮಾನ ತಯಾರಿಕೆ. ಇವೆರಡು ಕೂಡ ಎಚ್ ಎ ಎಲ್ನ ಪ್ರಮುಖ ಉತ್ಪಾದನಾ ಯೋಜನೆಗಳಾಗಿದೆ. ಕರ್ನಾಟಕದ ಗಡಿಗೆ ಸಮೀಪವಿರುವ, ಅಂದರೆ ಬೆಂಗಳೂರಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಲೇಪಾಕ್ಷಿ ಮಡಕಶಿರದಲ್ಲಿ ಹತ್ತು ಸಾವಿರ ಎಕರೆ ಜಾಗವನ್ನು ಎಚ್ ಎಲ್ಗೆ ನೀಡಲು ಚಂದ್ರಬಾಬು ನಾಯ್ಡು ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ. ಬೆಂಗಳೂರಿನ ಎಚ್ ಎಲ್ನ ಈ ಎರಡು ಯೋಜನೆಗಳ ಘಟಕವನ್ನು ಆಂಧ್ರ ಪ್ರದೇಶಕ್ಕೆ ಸ್ಥಳಾಂತರಿಸಬಹುದು ಅನ್ನೋದು ಅವರ ಪ್ರಸ್ತಾಪ. ಇದಕ್ಕೆ ಚಂದ್ರಬಾಬು ನಾಯ್ಡು ಅವರು ಒಂದು ಕಾರಣ, ಮಹತ್ವಾಕಾಂಕ್ಷೆಯ ಕಾರಣವನ್ನು ಕೂಡ ಮುಂದಿಟ್ಟಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಅತಿ ದೊಡ್ಡ ಡಿಫೆನ್ಸ್ ಕಾರಿಡಾರ್ ಮಾಡಬೇಕು ಅಂತ ಅವರ ದೊಡ್ಡ ಕನಸು. ಹೀಗಾಗಿ ಬೆಂಗಳೂರಿನ ಎಚ್ ಎಲ್ನಲ್ಲಿ ಇನ್ನಷ್ಟು ಉತ್ಪಾದನೆಗೆ ಸ್ಥಳಾವಕಾಶ ಮತ್ತು ಸೌಕರ್ಯದ ಅಭಾವ ಇರುವುದರಿಂದ ಆಂಧ್ರ ಪ್ರದೇಶಕ್ಕೆ ಅದನ್ನು ಸ್ಥಳಾಂತರ ಮಾಡ್ಬೋದು ಅಂತ ನಾಯ್ಡು ಅವರ ಲೆಕ್ಕಾಚಾರ. HAL ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಆರ್ಡರ್ಗಳನ್ನು ಗಳಿಸಿದ್ದು, ಅದೆಲ್ಲವನ್ನು ಬೆಂಗಳೂರಿನ ಘಟಕದಲ್ಲಿ ನಿರ್ವಹಿಸುವುದು ಕಷ್ಟಕರ ಆಗ್ಬೋದು ಎಂಬುದು ನಾಯ್ಡು ಅವರ ವಾದವಾಗಿದೆ. ಆಂಧ್ರ ಪ್ರದೇಶವು ದೊನಕೊಂಡ ಮತ್ತು ಜಗ್ಗಯ್ಯಪೇಟೆಯಲ್ಲಿ ಭಾರತೀಯ ವಾಯುನೆಲೆಯ ತಾಣವನ್ನು ನಿರ್ಮಾಣ ಮಾಡಲಿಕ್ಕೆ ಉದ್ದೇಶಿಸಿದೆ. ಇದಕ್ಕಾಗಿ ಆರು ಸಾವಿರ ಎಕರೆ ಜಾಗವನ್ನು ಅದು ಈಗಾಗಲೇ ಗುರುತಿಸಿದೆ. ಇದೆಲ್ಲ ಈ ಡಿಫೆನ್ಸ್ ಕಾರಿಡಾರ್ನಲ್ಲಿ ಬರುತ್ತೆ. ವಿಶಾಖಪಟ್ಟಣಂ ಅಂಕಪಳ್ಳಿಯಲ್ಲಿ ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ನೌಕಾಪಡೆಯ ಟೆಸ್ಟಿಂಗ್ ಸೆಂಟರ್ ಅಸ್ತಿತ್ವಕ್ಕೆ ಬರಲಿದೆ. ಜೊತೆಗೆ ಕರ್ನೂಲ್ ಒರ್ವಾಕಲ್ನಲ್ಲಿ ನಾಲ್ಕು ಸಾವಿರ ಎಕರೆ ಪ್ರದೇಶದಲ್ಲಿ ಡ್ರೋನ್ ಉತ್ಪಾದನೆಯ ಘಟಕ ಕೂಡ ಸ್ಥಾಪನೆಗೆ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ತಿರುಪತಿಯಲ್ಲೂ ಕೂಡ ಡಿಫೆನ್ಸ್ ಸಂಶೋಧನಾ ಕೇಂದ್ರ ತೆರೆಯಲು ಜಾಗ ನೀಡಲಿಕ್ಕೆ ನಾಯ್ಡು ಅವರು ಮುಂದಾಗಿದ್ದಾರೆ. ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು ಅವರ ಈ ಪ್ರಸ್ತಾಪದ ವರದಿಗಳ ಹಿನ್ನೆಲೆಯಲ್ಲಿ ಕರ್ನಾಟಕದ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಹಜ ಕೂಡ ಅದು. ಕರ್ನಾಟಕದ ಹೆಮ್ಮೆಯಾಗಿರುವ HAL ಅನ್ನು ಸ್ಥಳಾಂತರಗೊಳಿಸಲಿಕ್ಕೆ ರಾಜ್ಯ ಸರ್ಕಾರ ಬಿಡುವುದಿಲ್ಲ, ಬದಲಿಗೆ ರಾಜ್ಯದಲ್ಲೂ ಡಿಫೆನ್ಸ್ ಕಾರಿಡಾರ್ ಮಾಡಲು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಅಂತ ಅವರು ಹೇಳಿದ್ದಾರೆ. ಈ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನು ಭೇಟಿ ಮಾಡಲಾಗುವುದು ಅಂತ ಎಕ್ಸ್ನಲ್ಲಿ ಅವರು ಪೋಸ್ಟ್ ಮಾಡಿದ್ದಾರೆ. ಭಾರತದ ಏರೋಸ್ಪೇಸ್ ಮತ್ತು ಡಿಫೆನ್ಸ್ ಸೆಕ್ಟರ್ನಲ್ಲಿ ಕರ್ನಾಟಕ ಈಗಾಗಲೇ ಬಹಳ ಮುಂಚೂಣಿಯಲ್ಲಿದೆ. ಡಿಫೆನ್ಸ್ ಕ್ಷೇತ್ರದ ರಾಷ್ಟ್ರೀಯ ಉತ್ಪಾದನೆಯಲ್ಲಿ ರಾಜ್ಯದ ಪಾಲು ಶೇಕಡ ಅರವತ್ತ ಐದರಷ್ಟಿದೆ. ಏರೋಸ್ಪೇಸ್ ಇಕೋಸಿಸ್ಟಮ್ ಬಲದಲ್ಲಿ ಕೂಡ ಜಗತ್ತಿನಲ್ಲೇ ಮೂರನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಉತ್ತರ ಪ್ರದೇಶ ಮತ್ತು ತಮಿಳುನಾಡಿಗೆ ಡಿಫೆನ್ಸ್ ಕಾರಿಡಾರನ್ನು ಮಂಜೂರು ಮಾಡಿರೋದ್ರಿಂದ ಕರ್ನಾಟಕಕ್ಕೂ ಮಂಜೂರು ಮಾಡೋದು ಸೂಕ್ತ ಅಂತ ಅವರು ವಿವರಿಸಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಎಚ್ ಎಲ್ಗೆ ನೀಡ್ತಾ ಇರುವ ಲಕ್ಷಾಂತರ ಕೋಟಿ ರೂಪಾಯಿ ಮೌಲ್ಯದ ಮೆಗಾ ಪ್ರಾಜೆಕ್ಟ್ಗಳನ್ನು ಈಗ ಆಂಧ್ರ ಪ್ರದೇಶ ಕೂಡ ಬಯಸ್ತಾ ಇರುವಂಥದ್ದು ಬಹಳ ಸ್ಪಷ್ಟ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಗೆ ರಕ್ಷಣಾ ಉತ್ಪಾದನೆಯಲ್ಲಿ ತನ್ನದೇ ಆದ ಭವ್ಯವಾದ ಇತಿಹಾಸ ಇದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆಯಾದ Hindustan Aeronautics Limited ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದೃಷ್ಟಿಯ ಯೋಜನೆ ಆಗಿತ್ತು. ಉದ್ಯಮಿ ವಾಲ್ಚಂದ್ ಹಿರಾಚಂದ್ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ ನಾಯಕತ್ವ ಮತ್ತು ನೆರವು ಪಡೆದು HAL ಅನ್ನು ಸ್ಥಾಪನೆ ಮಾಡಿದರು. ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ HAL ಭಾರತ ಸರ್ಕಾರದ ರಕ್ಷಣಾ ಇಲಾಖೆಯ ನಿಯಂತ್ರಣಕ್ಕೆ ಬಂತು. ಮೂವತ್ತೊಂದು ಬಗೆಯ ಏರ್ಕ್ರಾಫ್ಟ್ಗಳನ್ನು HAL ಇದುವರೆಗೆ ತಯಾರಿಸಿದೆ. ಬೆಂಗಳೂರು ಹೊರತುಪಡಿಸಿ ನಾಸಿಕ್, ಕಾನ್ಪುರದಲ್ಲಿ ಕೂಡ ಎಚ್ ಎಲ್ನ ಸಂಶೋಧನಾ ಕೇಂದ್ರಗಳು ಇದ್ದಾವೆ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ದೇಶೀಯ ಕಂಪನಿಗಳಲ್ಲಿಯೇ ಡಿಫೆನ್ಸ್ ಉಪಕರಣಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಯಾರಿಸ್ತಾ ಇದೆ. ಆರು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಎಕ್ವಿಪ್ಮೆಂಟ್ಗಳನ್ನು ಸರ್ಕಾರ ದೇಶೀಯ ಕಂಪನಿಗಳಿಂದಲೇ ಖರೀದಿಸ್ತಾ ಇದೆ. ರಕ್ಷಣಾ ಉತ್ಪಾದನೆ ಈಗ ಇಮ್ಮಡಿಯಾಗಿದೆ. ಇದರ ಪರಿಣಾಮವಾಗಿ ಎಚ್ ಎ ಎಲ್ನಂತಹ ಡಿಫೆನ್ಸ್ ವಲಯದ ಕಂಪನಿಗಳಿಗೆ ದಾಖಲೆಯ ಲಾಭ ಆಗಿದೆ. ಅವುಗಳ ಷೇರುದಾರರು ಕೂಡ ಭರ್ಜರಿ ಲಾಭ ಆಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತರ ಮೇಲೆ ಲಾ ಅಂದರೆ ಐದು ವರ್ಷಗಳ ಹಿಂದೆ HAL ಶೇರಿನ ದರ ಕೇವಲ ಇನ್ನೂರ ಎಪ್ಪತ್ತ ಎಂಟು ರೂಪಾಯಿ ಇತ್ತು. ಈಗ ಐದು ಸಾವಿರ ರೂಪಾಯಿಯ ಗಡಿಯನ್ನು ದಾಟಿದೆ. ಅಂದರೆ ಸಾವಿರದ ಏಳ್ನೂರು ಪರ್ಸೆಂಟ್ಗೂ ಹೆಚ್ಚು ಹೆಚ್ಚಳ ಆಗಿದೆ.
ಪರಿಸ್ಥಿತಿ ಹೀಗಿದ್ರೂ ಕೂಡ ಕೆಲವು ಅಂಶಗಳಲ್ಲಿ ನಾವು ಗಮನಿಸಬೇಕು. ಮೊದಲನೇದಾಗಿ, ಇಡೀ HAL ಕಂಪನಿಯನ್ನೇ ಆಂಧ್ರ ಪ್ರದೇಶಕ್ಕೆ ಸ್ಥಳಾಂತರ ಮಾಡಿ ಅಂತ ಏನು ಚಂದ್ರಬಾಬು ನಾಯ್ಡು ಅವರು ಕೇಳ್ತಾ ಇಲ್ಲ, ಮತ್ತು ಅದು ಸಾಧ್ಯವೂ ಆಗಲಿಕ್ಕಿಲ್ಲ. ಆದರೆ ಭವಿಷ್ಯದಲ್ಲಿ ಭಾರತ ರಕ್ಷಣಾ ಉಪಕರಣಗಳ ಆಮದನ್ನು ಗಣನೀಯವಾಗಿ ಕಡಿತಗೊಳಿಸಲು ಉದ್ದೇಶ ಮಾಡೋದ್ರಿಂದ, ದೇಶದಲ್ಲೇ ಹೆಚ್ಚಿನ ಉತ್ಪಾದನೆ ಜಾಸ್ತಿ ಮಾಡಬೇಕಂತ ಉದ್ದೇಶ ಮಾಡೋದ್ರಿಂದ HAL ಅನೂಹ್ಯವಾಗಿ ವಿಸ್ತರಣೆ ಆಗಬೇಕಾಗುವುದು ಅನಿವಾರ್ಯ ಆಗಿದೆ. ಇದರಿಂದ ಅನೇಕ ಮಂದಿಗೆ ಉದ್ಯೋಗಾವಕಾಶ ಕೂಡ ಸಿಗಲಿದೆ. HAL ಯಾವುದೇ ರಾಜ್ಯದಲ್ಲಿ ಹೊಸ ಘಟಕಗಳೊಂದಿಗೆ ವಿಸ್ತರಣೆ ಮಾಡಿದರೂ ಕೂಡ ಅದರಿಂದ ದೇಶಕ್ಕೆ ಪ್ರಯೋಜನ ಸಿಗಲಿದೆ. HAL ಷೇರುದಾರರು ಕೂಡ ಪ್ರಯೋಜನ ಆಗುತ್ತೆ. ಈ ನಿಟ್ಟಿನಲ್ಲಿ ಸ್ವತಃ ಕರ್ನಾಟಕವು ಇತರ ರಾಜ್ಯಗಳೊಂದಿಗೆ ಆರೋಗ್ಯಕರವಾದ ಸ್ಪರ್ಧೆಗೆ ಇಳಿಬಹುದು. ಆದ್ದರಿಂದ ಕೈಗಾರಿಕಾ ಸಚಿವರು ಕರ್ನಾಟಕದಲ್ಲೂ ಡಿಫೆನ್ಸ್ ಕಾರಿಡಾರ್ ನಿರ್ಮಾಣಕ್ಕೆ ಪೈಪೋಟಿ ನಡೆಸಬೇಕು. ಇದರಿಂದ ಪ್ರಯೋಜನ ಆಗಲಿದೆಯೇ ಹೊರತು ಭಾವನಾತ್ಮಕವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಎಂಬ ರಾಜ್ಯಗಳ ನಡುವಣ ಜಟಾಪಟಿಯಂತೆ ಇದನ್ನು ಬಿಂಬಿಸಿದರೆ ರಾಜಕೀಯವಾಗಿ ಆಗ್ಬೋದಷ್ಟೇ ಹೊರತು ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯಕ್ಕಿಂತ ವಸ್ತುನಿಷ್ಠ ಪೈಪೋಟಿಯ ನಿರೀಕ್ಷಿತ ಫಲಿತಾಂಶವನ್ನು ನೀಡಬಹುದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.